ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತವು ಹದಿನಾಲ್ಕನೇ ಅಧ್ಯಾಯ. ಬಡವ ಭಕ್ತನಿಗೆ ಕಳೆದು ಹೋಗಿದ್ದ ಎಮ್ಮೆಯನ್ನು ಶೋಧಿಸಿ ಕೊಟ್ಟದ್ದು. ಸೂಚನೆ: ಬಡವ ಭಕ್ತನ ಎಮ್ಮೆ ಕಳೆಯಲು ಹುಡುಕು ತರಿಸಿದರಾಂಜನೇಯವನಿ ಸಡಗರಮ್ಮಿಗೆ ಭಜನೆ ಸಪ್ತಾಹ ಜನು ಬಹುದಿವಸ ಹೋದ ಎಮ್ಮೆಯನ್ನು ಆಂಜನೇಯನಿಂದ ತರಿಸಿದರು. ಭೂವಾಚಕ ಮಹಾಶಯರೇ, ಊರಲ್ಲಿ ನೇಕಾರ ನಾಗಪ್ಪ ಹಂಚಿನಮನಿ, ತಾಯಿ ಬಸವ್ವ ಇಬ್ಬರು ಶ್ರೀ ಅದೃಶ್ಯ ಶಿವಯೋಗಿಗಳವರ ವಿಷಯದಲ್ಲಿ ತಮ್ಮ ಮನೆ ಮಾರು ಸಹಿತ ಮರೆತು ಅವರ ಸೇವೆಯಲ್ಲಿಯೇ ತತ್ಪರರಾಗಿರುತ್ತಿದ್ದರು. ಅಜ್ಜನವರು ಬಹುದಿವಸ ಬಾರದಿರಲು ಶ್ರೀ ನಾಗಪ್ಪನು ಅವರಿದ್ದಲ್ಲಿಗೆ ಹೋಗಿ ಆಗ್ರಹ ಮಾಡಿ ಅವರನ್ನು ಕರೆತರುತ್ತಿದ್ದನು. ಅವನು ಚಿಕ್ಕವನಾಗಿದ್ದರಿಂದ ಸ್ವಾಮಿಗಳು ಅವನನ್ನು ವಿಶೇಷವಾಗಿ ಪ್ರೀತಿಸುತ್ತಿದ್ದರು. ಬಡತನದ ಬಾಳು, ನೇಯುವ ಕಾಯಕದ ಜೊತೆಗೆ ಒಂದು ಎಮ್ಮೆಯನ್ನು ಸಾಕಿಕೊಂಡು ಅದರ ಉತ್ಪನ್ನದ ಮೇಲಿಂದ ತಮ್ಮ ಉಪಜೀವನವನ್ನು ಸಾಗಿಸಿಕೊಳ್ಳುತ್ತಿದ್ದರು. ಹೊರಗಡೆಯಿಂದ ಬೇರೇನೂ ಪ್ರಾಪ್ತಿ ಇರಲಿಲ್ಲ. ಬಡತನದಲ್ಲಿ ಇವರ ಜೀವನ ಸಾಗುತ್ತಿತ್ತು. ಬೇರೆ ಆದಾಯವಿಲ್ಲದೆ ಬಡವರಾದ ಇವರಿಗೆ ಹೆಚ್ಚಿನ ವಿಷತ್ತುಗಳು ಮೇಲಿಂದ ಮೇಲೆ ಬಂದು ಜೀವನದಲ್ಲಿ ಸಂಕಟ ಹೆಚ್ಚಾಗುತ್ತಿದ್ದವು. ಒಂದು ದಿವಸ ಇವರ ಎಮ್ಮೆಯು ಗರ್ಭಧಾರಣೆಗೆ ಬಂದು ಚೀರಾಡ ಹತ್ತಿತು. ಎಮ್ಮೆಯು ಕಟ್ಟುವ ಸಲುವಾಗಿ ಒದರುತ್ತದೆ ಎಂದು ತಿಳಿದು ಬೆಳಗಾದ ಮೇಲೆ ಕಟ್ಟಿಸಿಕೊಂಡು ಬರೋಣವೆಂದು ವಿಚಾರ ಮಾಡಿ ಸುಮ್ಮನಾಗಿದ್ದರು. ಬೆಳಗಾದ ತಕ್ಷಣ ಕಟ್ಟಿಸಿಕೊಂಡು ಬರಬೇಕೆಂದು ಆ ಎಮ್ಮೆಯ ಕನ್ನೆಯನ್ನು ಬಿಚ್ಚಿದನು. ಬಿಚ್ಚಿದಷ್ಟೇ ತಡ ಆ ಎಮ್ಮೆಯು ಹೊರಬಿದ್ದು ಸಿಕ್ಕಾಪಟ್ಟೆ ಓಡಾಡತೊಡಗಿತು. ನಾಗಪ್ಪನು ಚಿಕ್ಕವನಾಗಿದ್ದರಿಂದ ಎಮ್ಮೆಯ ಬೆನ್ನು ಹತ್ತಲು ಅವನಿಗೆ ಆಗಲಿಲ್ಲ. ಕೊನೆಗೂ ಎಮ್ಮೆಯೂ ಸಿಗಲಿಲ್ಲ. ಬಿಸಿಲಿನ ತಾಪದಿಂದಾಗಿ ನಾಗಪ್ಪನು ಬಳಲಿ ಅನಿವಾರ್ಯವಾಗಿ ಎಮ್ಮೆಯನ್ನು ಬಿಟ್ಟು ಬರಬೇಕಾಯಿತು. ನಾಗಪ್ಪನು ಎಮ್ಮೆಯು ಆಗ ಬಂದೀತು ಈಗ ಬಂದೀತು ಎಂದು ಕಾದು ಕಾದು ಬೇಸತ್ತನು. ಆದರೂ ಬೆಳಗಾದರೂ ಎಮ್ಮೆಯ ಸುಳಿವೇ ಸಿಗಲಿಲ್ಲ. ಮರುದಿನ ನಾಗಪ್ಪನು ಎಮ್ಮೆಯನ್ನು ಹುಡುಕಲು ಮತ್ತೆ ಹೋದನು. ಸಂಜೆಯವರೆಗೂ ಅವನು ಊರೂರು ಅಲೆದಾಡಿ ವಿಚಾರಿಸುತ್ತಾ ಎಮ್ಮೆ ಸಿಗದ ಕಾರಣ ಯಾರದೋ ಮನೆಯಲ್ಲಿ ರೊಟ್ಟಿಯ ಭಿಕ್ಷೆ ಮಾಡಿ ತಿಂದು ಗುಡಿಗಳಲ್ಲಿ ಮಲಗಿ ತಿರುಗಿ ಕಾದರವಳ್ಳಿಗೆ ಬಂದು ಶ್ರೀ ಅದೃಶ್ಯ ಶಿವಯೋಗಿಗಳನ್ನು ಪರಿಪರಿಯಾಗಿ ಬೇಡಿಕೊಂಡು ನನ್ನ ಎಮ್ಮೆ ಎಲ್ಲಿಗೆ ಹೋಗಿದೆ ಎಂದು ಅಂಗಲಾಚಿ ಕೇಳಿದನು.
ಆಗ ಅವರು, ನಾವೇನು ಹೊತ್ತಿಗೆ ಹೇಳುವವರೇ ಹೊತ್ತಿಗೆ ಹೇಳುವವರೋ ಹೇಗೋ? ನೀನು ಬೇಕಾದರೆ ಪತ್ತಾರ ರಾಮಚಂದ್ರಪ್ಪನು ಅಥವಾ ತುರುಮರಿ ಗಂಗೂಬಾಯಿಯವರು ಹೊತ್ತಿಗೆ ಹೇಳುವವರಿದ್ದಾರೆ. ಅವರಲ್ಲಿಗೆ ಹೋಗಿ ಹೊತ್ತಿಗೆ ಕೇಳು, ನಾನೇನು ಹೊತ್ತಿಗೆ ಹೇಳುವವನೇ ಎಂದು ನಗುತ್ತಾ ನುಡಿದರು. ನಾಗಪ್ಪನು ಇವರು ಚೇಷ್ಟೆ ಮಾಡುವರೆಂದು ತಿಳಿದು ಸುಮ್ಮನಾದನು. ಎಮ್ಮೆ ಕಳೆದು ಎಂಟು ಹತ್ತು ದಿನ ತಿಂಗಳಾದರೂ ಎಮ್ಮೆ ತಿರುಗಿ ಬರಲೇ ಇಲ್ಲ. ನಾಗಪ್ಪ ಮತ್ತು ಅವನ ತಾಯಿ ಆ ಎಮ್ಮೆಯನ್ನು ಮರೆತರು. ಅಜ್ಜನವರು ಶ್ರೀ ವೀರಭದ್ರ ದೇವರ ಗುಡಿಯಲ್ಲಿಯೇ ಇದ್ದರು. ಒಂದು ದಿವಸ ಅಕಸ್ಮಾತಾಗಿ ಆ ಎಮ್ಮೆಯ ವಿಷಯ ಸ್ವಾಮಿಗಳವರಿಗೆ ನೆನಪಾಗಿ ನಾಗಪ್ಪನು ಕರೆದುಕೊಂಡು ಬನ್ನಿರೆಂದು ಅಲ್ಲಿದ್ದ ಶಿಷ್ಯರಿಗೆ ಹೇಳಲು ಅವರು ಬಂದು ನಾಗಪ್ಪನನ್ನು ಕರೆದುಕೊಂಡು ಹೋದರು. ನಾಗಪ್ಪನು ಸ್ವಾಮಿಗಳವರಿಗೆ ನಮಸ್ಕರಿಸಿ ಕುಳಿತುಕೊಂಡನು. ನಾಗಪ್ಪ, ನೀನು ಎಮ್ಮೆಯನ್ನು ಬಹುದಿನಗಳವರೆಗೆ ಹುಡುಕಿದ್ದಿ, ಅದರ ಸಲುವಾಗಿ ಬಹುಶ್ರಮ ಪಟ್ಟಿರುವೆ. ಆದರೆ ಅದು ಸಿಕ್ಕಿದೆಯೋ ಇಲ್ಲೋ ಅದನ್ನು ನನಗೆ ಹೇಳಬಾರದೆ ಎಂದು ಕೇಳಿದರು. ಆಗ ನಾಗಪ್ಪ, ಅಪ್ಪ, ಎರಡು ತಿಂಗಳವರೆಗೆ ಹುಡುಕಿದರೂ ಅದು ಸಿಗಲಿಲ್ಲ. ನಮ್ಮ ದುರದೃಷ್ಟದಿಂದಾಗಿ ಅದು ಹೇಗೆ ಸಿಕ್ಕೀತು? ನಿಮಗೆ ಹೇಳಿದರೆ ಪತ್ತಾರ ರಾಮಚಂದ್ರನನ್ನು ಕೇಳು, ತುರುಮರಿ ಗಂಗೂಬಾಯಿಯನ್ನು ಕೇಳು ಎನ್ನುವಿರಿ. ಆದ್ದರಿಂದ ನಾನು ಸುಮ್ಮನಾಗಿದ್ದೇನೆ. ನಾನೇನು ಮಾಡಲಿ ಅಂದುದಕ್ಕೆ ಸ್ವಾಮಿಗಳವರು, ಹಾಗಾದರೆ ಅದನ್ನು ನಾವು ಅದು ಎಲ್ಲಿ ಇದ್ದಲ್ಲಿಂದ ತರಿಸುವೆವು, ನೀನೇನು ಕಾಳಜಿ ಮಾಡಬೇಡ. ನೀನು ಈ ಸಂಜೆ ವೇಳೆಯ ಸಮಯದಲ್ಲಿ ಹನುಮಂತ ದೇವರ ಗುಡಿಗೆ ಹೋಗಿ ದೀಪ ಹಚ್ಚಿ ಬಾ. ನಾವು ಆ ಮಾರುತಿಗೆ ನಾಗಪ್ಪನ ಎಮ್ಮೆ ಎಲ್ಲಿದೆ ಅದನ್ನು ಹುಡುಕಿಕೊಂಡು ಬಾ, ನೀನು ಈ ಹೊತ್ತೇ ಅದನ್ನು ನಾಗಪ್ಪನ ಮನೆಗೆ ತಂದುಕೊಡು ಎಂದು ಕಟ್ಟಪ್ಪಣೆ ಮಾಡುವೆವು. ಆ ಆಂಜನೇಯನು ನಮ್ಮ ಮಾತು ಎಂದೂ ಮೀರುವುದಿಲ್ಲ ಎಂದು ಹೇಳಿದನು. ಅಜ್ಜನವರ ಮಾತಿಗೆ ನಾಗಪ್ಪನು ಇನ್ನೂ, ಇದಕ್ಕೆಲ್ಲ ದುಡ್ಡನ್ನು ಎಲ್ಲಿಂದ ತರಲಿ? ನೀವು ಯಾವಾಗಲೂ ನನಗೆ ಚೇಷ್ಟೆಯನ್ನೇ ಮಾಡುವಿರಿ. ಗುಡಿಯಲ್ಲಿನ ಕಲ್ಲಿನ ದೇವರು ಎಮ್ಮೆಯನ್ನು ಹುಡುಕಲಿಕ್ಕೆ ಹೇಗೆ ಸಾಧ್ಯ ಎನ್ನಲು, ಏ ನಾಗಪ್ಪ, ನನ್ನ ಮಾತಿನಲ್ಲಿ ನಂಬಿಕೆ ಇಡು, ಎಮ್ಮೆ ಬರುವಂತೆ ಮಾಡುವೆವು. ಮೊದಲು ನಾನು ಹೇಳಿದ ಕೆಲಸವನ್ನು ಮಾಡು ಅಂದರು. ಆಗ ನಾಗಪ್ಪನು ಶ್ರೀ ಅದೃಶ್ಯ ಶಿವಯೋಗಿಗಳವರ ಮೇಲೆ ಅಪಾರ ಭಕ್ತಿ ಇದ್ದುದರಿಂದ ಇವರ ಹೇಳಿಕೆಯಂತೆ ಮಾಡಿದರೆ ಖಂಡಿತವಾಗಿಯೂ ನನ್ನ ಎಮ್ಮೆ ಸಿಗುವುದೆಂದು ಅತ್ಯಂತ ಆನಂದದಿಂದ ಸಾಯಂಕಾಲ ಬರುವುದನ್ನೇ ಕಾಯುತ್ತಾ ಮನೆ ಕಡೆಗೆ ಓಡಿ ಹೋಗಿ ಸಾಯಂಕಾಲ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿ ಶ್ರೀ ಸದ್ಗುರುನಾಥನ ವಾಣಿಯು ನಿಜವಾಗಲೆಂದು ಬೇಡಿಕೊಂಡನು.
ಆಗ ಅಜ್ಜನವರು, ಹುಡುಗನಾದರೂ ಸದ್ಭಕ್ತನಿದ್ದಾನೆ, ಇಂಥವನನ್ನು ನಾವು ಅನಾದರ ಮಾಡಬಾರದು, ಇವನ ಎಮ್ಮೆಯನ್ನು ಈ ಹೊತ್ತು ತರಿಸಲೇಬೇಕೆಂದು ಮಾರುತಿಗೆ ಹೇಗೆ ಹೇಳಿದರೋ ಏನೋ, ಆಂಜನೇಯನು ಆ ಎಮ್ಮೆಯನ್ನು ಎಂಟು ತಾಸು ರಾತ್ರಿಯ ಸಮಯಕ್ಕೆ ನಾಗಪ್ಪನ ಮನೆಗೆ ತಲುಪಿಸಿದನು. ಎಮ್ಮೆ ನಾಗಪ್ಪನ ಬಾಗಿಲಲ್ಲಿ ನಿಂತು ಚೀರುತ್ತಿತ್ತು. ಮನೆಯವರಿಗೆ ಇದರ ಕಲ್ಪನೆಯೇ ಇರಲಿಲ್ಲ. ನೆರೆಹೊರೆಯವರು ಎದ್ದು ನೋಡುತ್ತಾರೆ, ನಾಗಪ್ಪನ ಎಮ್ಮೆ ತುಂಬ ಇಳಿಯಲು ಬಂದಿದೆ ಮತ್ತು ಭಾರೀ ತಯಾರಾಗಿದೆ. ಅದನ್ನು ಕಂಡು ಎಲ್ಲರೂ ಸೋಜಿಗಗೊಂಡು ನಾಗಪ್ಪನನ್ನು ಎಬ್ಬಿಸಿದರು. ಆತ ಬಂದು ನೋಡುತ್ತಾನೆ, ಅದೇ ಎಮ್ಮೆ ತುಂಬ ಇಳಿಯಲು ಬಂದಿದೆ ಮತ್ತು ಮಿತಿಮೀರಿ ತಯಾರಾಗಿದೆ ಎನ್ನುವಷ್ಟರಲ್ಲಿ ಆ ಎಮ್ಮೆಯು ಒಳಗೆ ಹೋಗಿ ತನ್ನ ಕೊಠಡಿಯನ್ನು ಸೇರಿತು. ನಂತರ ಹಗ್ಗದಿಂದ ಅದನ್ನು ಕಟ್ಟಿ ನೆರೆಹೊರೆಯವರಿಂದ ತುಸು ಮೇವನ್ನು ತಂದು ಹಾಕಿ ನೀರನ್ನು ಕುಡಿಸಿ ನಮ್ಮ ಭಾಗ್ಯ ತೆರೆಯಿತೆಂದು ನಾಗಪ್ಪನು ಮತ್ತು ಅವನ ತಾಯಿ ಬಸಮ್ಮಳು ಆದ ಆ ದಿನ ಆನಂದದ ಕಡಲಲ್ಲಿ ತೇಲಾಡಿದರು. ಮರುದಿನ ಮುಂಜಾನೆ ಗುಡಿಯಲ್ಲಿದ್ದ ಅಜ್ಜನವರಿಗೆ ನಾಗಪ್ಪನು ಓಡಿ ಹೋಗಿ ಎಮ್ಮೆ ಸಿಕ್ಕಿರುವ ವಿಷಯವನ್ನು ಹೇಳಿ ಅತ್ಯಂತ ಕೃತಾರ್ಥ ಭಾವನೆಯಿಂದ ಪಾದಗಳಿಗೆ ಎರಗಿ, ನಿಮ್ಮ ಕೃಪಾ ಆಶೀರ್ವಾದವು ನನ್ನ ಮೇಲೆ ಸದಾಕಾಲವೂ ಇರಲಿ ಎಂದು ಹೇಳಿ ಮೊರೆಯಿಟ್ಟನು. ಆಗ ಅಜ್ಜನವರು, ಬಹಳ ಸಂತೋಷ, ಬಡವರಾದ ನೀವು ಎಮ್ಮೆಯನ್ನು ಕಾಣುವುದು ಬಹು ದುರ್ಬಲವಾಗಿತ್ತು. ವಾಯುಪುತ್ರನು ನಿಮಗೆ ನಿಮ್ಮ ಎಮ್ಮೆಯನ್ನು ತಂದುಕೊಟ್ಟಿದ್ದಾನೆ. ನಿಮ್ಮ ಎಮ್ಮೆ ನಿಮ್ಮ ಮೇಲೆ ಆತನ ಉಪಕಾರ ಬಹಳವಾಯಿತು ಎಂದು ತಿಳಿಯಿರಿ. ಅವನನ್ನು ಮರೆಯಬೇಡಿರಿ. ಇನ್ನು ಮನೆಗೆ ಹೋಗು, ಆ ಎಮ್ಮೆಗೆ ಮೇವು ಕೊಟ್ಟು ಸರಿಯಾಗಿ ಅದರ ವ್ಯವಸ್ಥೆ ಮಾಡಿರಿ. ಅದು ನಿಮ್ಮ ಪ್ರಾಪಂಚಿಕ ಅಡಚಣೆಯನ್ನು ದೂರ ಮಾಡಿ ನಿಮ್ಮನ್ನು ಚೆನ್ನಾಗಿ ರಕ್ಷಿಸುತ್ತದೆ ಎಂದು ಆಶೀರ್ವಾದ ಮಾಡಿ ಕಳುಹಿಸಿದರು. ಮುಂದೆ ನಾಗಪ್ಪನು ಶ್ರೀ ಅದೃಶ್ಯ ಶಿವಯೋಗಿಗಳ ಪರಮಶಿಷ್ಯನಾಗಿ ದತ್ತವಾಡದ ಮಾತೋಶ್ರೀ ಗಂಗಾಂಬಿಕೆಯವರ ಸೇವೆಯನ್ನು ಅತ್ಯಂತ ಭಕ್ತ ಶ್ರದ್ಧೆಯಿಂದ ಅವರ ಪ್ರೀತಿಯ ಪುತ್ರನಂತೆ ಮಾಡುತ್ತಾ ನಿಜ ಮುಕ್ತಿಯನ್ನು ಹೊಂದಿದನು ಎಂಬಲ್ಲಿಗೆ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತದಲ್ಲಿ ಹದಿನಾಲ್ಕನೇ ಅಧ್ಯಾಯವು ಮುಗಿದಿತು. ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ್.